Welcome back Hema Sumanth ವ್ಲಾಗ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನಂದು daily vlog ಆಗಿರುತ್ತೆ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ತಿಂಡಿಗೆ ಅಂತ ಅಂದ್ಬಿಟ್ಟೆ ದೋಸೆ ಮತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೆ. ಅದೇ ರೀತಿ ಮಾಡ್ತಿದ್ದೆ ನಾನು. ಅಮ್ಮ ಈ ಸಲ ಸ್ವಲ್ಪ ಹೆಲ್ಪ್ ಮಾಡಿ ಅವರೇ ಪಲ್ಯ ಮಾಡಿ ಇಟ್ಬಿಟ್ಟಿದ್ರು. ಹಾಗಾಗಿ ನಾನು ಸ್ವಲ್ಪ ದೋಸೆ ಅಷ್ಟೇ ಹಾಕ್ಕೋಬೇಕಿತ್ತು. ಹಾಗಾಗಿ ಅವರೆಲ್ಲ ನಾಷ್ಟಕ್ಕೆ ಇನ್ನೂ ಬಂದಿರಲಿಲ್ಲ, ಎಲ್ಲ ಗದ್ದೆಗೆ ಹೋಗಿದ್ರು ಸ್ವಲ್ಪ ಅಪ್ಪನೂ ಸುಮಂತನು. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಇವತ್ತು. ಹಂಗೂ ಟೈಮ್ ಹತ್ತು ಗಂಟೆ ಆಗೋಯ್ತು. ಅಷ್ಟರಲ್ಲಿ ಪಾಪನೂ ಕೂಡ ಅಂಗನವಾಡಿ ಕಳಿಸ್ಬಿಟ್ಟು ಇನ್ನು ಇವ್ರಿಗೆ ದೋಸೆ ಎಲ್ಲ ನಾಕೊಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೆ ನಾನು. ಇನ್ನು ಕುಂಬಳಕಾಯಿ ಪಲ್ಯ ನಮ್ಮ ಕಡೆ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ ಗೋಳೂರು ಸೈಡಲ್ಲಿ. ಇದು ಸಪ್ಪೆ ಪಲ್ಯ ಅಂತೆ, ಆದರೆ ನಾವು ಸ್ವಲ್ಪ ಚಕ್ಕೆ ಲವಂಗ ಹಾಕ್ತೀವಿ. ಇಲ್ಲಿ ಚಕ್ಕೆ ಲವಂಗ ಹಾಕಲ್ಲ ಗೋಳೂರು ಸೈಡಲ್ಲಿ, ಚಕ್ನಳ್ಳಿ ಸೈಡ್ ಹಾಕ್ತಾರೆ. ಹಾಗಾಗಿ ಅದೆಲ್ಲನೂ ಮುಗಿಸ್ಬಿಟ್ಟು ದೋಸೆನ ನಂಗೆ ಸ್ವಲ್ಪ ಕೆಮ್ಮು ಕೂಡ ಜಾಸ್ತಿ ಆಗಿಬಿಟ್ಟಿದೆ, ಯಾಕೋ ಗೊತ್ತಿಲ್ಲ, ಹುಷಾರು ತಪ್ಪಿಟ್ಟು. ಹಾಗಾಗಿ ಮತ್ತೆ ಇದು ಚಿಕನ್ ಮಾಡಬೇಕಿತ್ತು. ಹಾಗಾಗಿ ಚಿಕನ್ ಫ್ರೈಗೆ ಅಂದ್ಬಿಟ್ಟು ಆಡ್ಸೋಕ್ಕೆ ಅಂದ್ಬಿಟ್ಟು ಹಾಕ್ತಾಯಿದ್ದೆ ನಾನು. ಅಂದರೆ ಅದು ಸ್ವಲ್ಪ ನಾನು ಹುರ್ಕೋತೀನಿ ನಾನು ಯಾವುದೇ ಆದ್ರೂ, ಅಂದರೆ ನನಗೆ ಹಂಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ನಂಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಫ್ರೈ ಮಾಡಿಬಿಟ್ಟೆ ನಾನು ಆಡಿಸೋದು. ಇವತ್ತು ನೀಟಾಗಿ ಸ್ವಲ್ಪ ರೆಡಿನೂ ಆಗಿಲ್ಲ, ಯಾಕಪ್ಪ ಅಂದರೆ ಸ್ವಲ್ಪ ಯಾಕೋ ಬೇಜಾರು. ಏನಕ್ಕೆ ಬೇಜಾರು ಅಂತ ಅಂತ ನಿಮ್ಮ ಜೊತೆ ಹೇಳ್ಕೊತೀನಿ, ಆದರೆ ಯಾರಿಂದ ಅಂತ ಹೇಳಲ್ಲ. ಏನಪ್ಪ ಅಂದರೆ ಜನಗಳು ನಾವು ನಂಬಿರೋಷ್ಟು ಅವರು ನಮಗಿರಲ್ಲ. ಯಾಕಪ್ಪ ಅಂತಂದರೆ ನಾವು ಅಷ್ಟು ನಂಬ್ಕೊಂಡಿರ್ತೀವಿ, ಚೇಂಜ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ ನಮ್ಮ ಜೊತೇಲಿ ಅಂತ ಅನ್ಕೋತೀವಿ. ಆದರೆ ಅವರು ನಮ್ಮ ಬಗ್ಗೆನೇ ಊರು ತುಂಬ ಹೇಳ್ಕೊಬರ್ತಾರೆ ಅಂದಮೇಲೆ ನಾವು ಸೊ ಅವರಿಂದ ಸ್ವಲ್ಪ ದೂರ ಇರಬೇಕು. ಅವ್ರ ಮೇಲೆ ನಮ್ಮ ಮತ್ತೆ ನಂಬಿಕೆಯನ್ನು ದಿಡತ್ಕೋಬೇಡಿ. ಯಾಕಪ್ಪ ಅಂದರೆ ನಾವು ಮತ್ತೆ ಚೇಂಜ್ ಆಗ್ತಾರೆ ಅಂದ್ಬಿಟ್ಟು ನಮಗೆ ಇಡ್ತೀವಿ ನಾವು, ಆದರೆ ನಂಬಿಕೆ ಇಡಬೇಡಿ ಅಂತ ನಾನು ಹೇಳ್ತೀನಿ. ಅವ್ರು ಯಾವತ್ತೂ ಚೇಂಜ್ ಆಗಲ್ಲ, ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ ಅಂತ ಗಾದೆನೇ ಇದೆ. ಆ ಮಾತು ನಿಜ ಅಂತ ನನಗೆ ಇವತ್ತು ಅನ್ನಿಸ್ತು, ಅಲ್ಲಿವರೆಗೂ ಅನಿಸಿರಲಿಲ್ಲ. ನಾನು ಏನೋ ಒಂದು ಬದಲಾವಣೆ ಕಾಣ್ತದೆ, ಬದಲಾಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವರು ಬದಲಾಗಲಿಲ್ಲ. ಹಾಗಾಗಿ ನಾವು ಕೂಡ ಬದಲಾಗಬೇಕು, ಅವ್ರ ಥರನೇ ಬದಲಾಗಬೇಕು. ಆದರೆ ಎಲ್ಲ ರೀತಿಲೂ ಅಲ್ಲ, ಅವ್ರಿಗೆ ತಕ್ಕಂಗೆ ಬದಲಾಗಬೇಕು ಹೊರತು ಬೇರೆ ರೀತಿಲಿ ತ ಎಲ್ಲರೂ ಬದಲಾಗಬಾರ್ದು ಅಂತ ನಾನು ಹೇಳ್ತೀನಿ. ಹಾಗೆ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾರ್ಯಾರು ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ವರ್ಕ್ ಫ್ರಮ್ ಹೋಮ್ ಬಗ್ಗೆ ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ ಸ್ವಲ್ಪ. ಆದರೆ ನಂಗೆ ಸ್ವಲ್ಪ ವಿಚಾರ ಗೊತ್ತಿರಲಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತೊಗೊಂಡು ನಾನು ನಿಮಗೆಲ್ಲ ತಿಳಿಸ್ತೀನಿ. ವರ್ಕ್ ಫ್ರಮ್ ಹೋಮ್ ಬೇಕು ಅನ್ನೋರು ಕಮೆಂಟಲ್ಲಿ ತಿಳಿಸಿ. ಇದು ಯೂಸ್ಫುಲ್ ವೀಡಿಯೋ ಅಂತ ನೆನ್ಕೋಬೋದು ನೀವು. ಯಾಕಪ್ಪ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಸ್ವಲ್ಪ ನಾನು ಆಚೆ ಹೋಗಿದ್ದು ಬಂದಮೇಲೆ ಅಲ್ಲಿ ವಿಚಾರಿಸ್ಕೊಬಂದು. ಹಾಗಾಗಿ ನಾನು ಇವತ್ತು ಚಿಕನ್ ಚಾಪ್ಸ್ಗೆ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೆ. ಯಾಕಪ್ಪ ಅವತ್ತು ಬೆಳ ಬೆಳಗ್ಗೆನೇ ಇನ್ನೂ ದೋಸೆನೇ ಹಾಕೊಡ್ಲಿಲ್ಲ, ಆಲೇ ಚಿಕನ್ ಚಾಪ್ಸ್ ಮಾಡ್ತಿದ್ದೀನಿ ಅಂತ ಅನ್ಕೋಬೋದು. ಏನಕ್ಕಪ್ಪ ಅಂತಂದರೆ ಇವತ್ತು ನನ್ನ ಯಜಮಾನಪ್ಪ ಇದ್ದಾನೆಲ್ಲ ಸುಮಂತು, ಅವರ ಅಕ್ಕನ ಮನೆಗೆ ಸೋಫಾ ಗಿಫ್ಟ್ ಕೊಡ್ತಾಯಿದ್ದಾರಂತೆ ಇವರು. ಅಂತಂದರೆ ಮದ್ ನಾವು ಗುರುಪ್ರವೇಶದಲ್ಲಿ ಯಾವುದೇ ಗಿಫ್ಟ್ ಕೊಡೋಕ್ಕಾಗಲಿಲ್ಲ, ಹಾಗಾಗಿ ಈ ಸಲ ಕೊಟ್ಬಿಡೋಣ ಈಗ ಅಂತ ಅಂದ್ಬಿಟ್ಟು ಈ ಸಲ ಕೊಡ್ತಾಯಿದ್ವಿ. ಏನು ಕೊಡ್ತಾಯಿದ್ದೋ ಅಂದರೆ ನಾವು ಫ್ರಿಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ.
ಹಂಗಾಗಿ ನಾವು ಸೋಫಾ ಸೆಟ್ನೇ ಮಾಡೋಕ್ಕಿಟ್ಟಿದ್ವಿ, ಅಂದರೆ ರೆಡಿ ಮಾಡೋಕ್ಕೆ ಕೊಟ್ಟಿದ್ವಿ. ನಾವು ಮಾಮೂಲಿ ಹೋಲ್ಸೇಲಲ್ಲೇನು ತೊಗೊಳ್ಳಿಲ್ಲ, ಮಾಡಿಸಿ ಬಿಡೋಣ ಅಂತ ಅಂದ್ಕೊಂಡು ಮಾಡಿಸಿದ್ವಿ ಸೋಫಾನ. ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ. ತೋರಿಸ್ತೀನಿ, ನಾನು ಫೋಟೋ ಅಪ್ಲೋಡ್ ಮಾಡ್ತೀನಿ ನಾನು ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಫೋಟೋ ಹಾಕ್ಬಿಟ್ಟು ನಿಮಗೆ ಅಮೌಂಟ್ ಎಷ್ಟು ಅಂತ ಅನ್ನೋದನ್ನ ನೀವೇ ಗೆಸ್ ಮಾಡಿ. ಕರೆಕ್ಟಾಗಿ ಗೊತ್ತಿಲ್ಲ ಅಂದರೆ ನಾನು ಲಾಸ್ಟಲ್ಲಿ ತಿಳಿಸ್ತೀನಿ. ಹಾಗಾಗಿ ನಾನು ಸೋಫಾ ಸೆಟ್ಟು ನಾನು ಹೋಗಿ ನೋಡಿರಲಿಲ್ಲ. ಅವರೇ ಸುಮಂತ್ ಅವರೇ ನೋಡಿಬಿಟ್ಟು ಅವ್ರ ಅಕ್ಕ ಯಾವ್ದು ಒಪ್ಕೊಂಡ್ರು ಅದನ್ನೇ ತೊಗೊಟ್ರಂತೆ. ಹಾಗಾಗಿ ಅದು ತೊಗೊಂಡೋಗೋಕ್ಕೆ ಬೆಂಗಳೂರಿಂದ ವ್ಯಾನ್ ಬರ್ತಿತ್ತು. ಆ ವ್ಯಾನಲ್ಲಿ ಬರೋ ಡ್ರೈವರ್ಗಳಿಗೆ ಸ್ವಲ್ಪ ಅಡುಗೆ ಮಾಡಬೇಕಿತ್ತಲ್ಲ, ಹಾಗಾಗಿ ಏನು ಮಾಡೋದು ಅಂತ ಅಂದ್ಬಿಟ್ಟು ಚಿಕನ್ನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಮಟನ್ ಸಿಗಲಿಲ್ಲ ಇವತ್ತು, ಹಾಗಾಗಿ ಚಿಕನ್ನೇ ರೆಡಿ ಮಾಡ್ತಾಯಿದ್ದೆ ನಾನು. ಅಮ್ಮ ಸ್ವಲ್ಪ ಏನು ಪಾಪು ಎತ್ಕೊಂಡು ಆಚೆ ಇದ್ದರು, ಹಾಗಾಗಿ ನಾನು ಎಲ್ಲ ಮಾಡ್ಕೋತಾಯಿದ್ದೆ. ಇನ್ನು ಸ್ವಲ್ಪ ಅವ್ನಿಗೆ ಊಟ ತಿನ್ನಿಸಿರ್ಲಿಲ್ಲ, ದೊಡ್ಡವ್ನಿಗೆ ತಿನ್ಕೊಂಡು ಹೋಗಿದ್ದ, ಚಿಕ್ಕವ್ನಿಗೆ ತಿನ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಸ್ವಲ್ಪ ಇದು ಒಗ್ಗರಣೆ ಹಾಕ್ಬಿಟ್ಟು ಹೋಗೋಣ ಅವ್ನಿಗೆ ತಿನ್ಸೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಹಾಗಾಗಿ ಇವತ್ತು ಚಿಕನ್ ನಮ್ಮ ಮನೇಲಿ ಭರ್ಜರಿ ಭೋಜನ. ಸುಮಂತ್ ಅವ್ರ ಒಂದು ಊಟ ಇದೆ, ಊಟಕ್ಕೋಸ್ಕರ ಆಚೆ ಹೋಗ್ತಾಯಿದ್ದಾರೆ. ಹಂಗಾಗಿ ನಮಗೆ ಮಾತ್ರ ಇದು ಊಟ, ಇನ್ನು ಡ್ರೈವರ್ಗಳಿಗಷ್ಟೇ, ಇನ್ನು ಯಾರಿಗೂ ಇಲ್ಲ. ಹಾಗಾಗಿ ಚಿಕನ್ ರೆಡಿ ಮಾಡಿ ಇಟ್ಬಿಟ್ಟು ಅವ್ರಿಗೂ ದೋಸೆ ಹಾಕ್ಕೊಡ್ತಾಯಿದ್ದೆ. ಈ ಕಡೆ ಆಲೆ ಚಿಕನ್ ಜಾಸ್ತಿ ಬೇಯ್ತಿತ್ತು. ಗಸಗಸೆ ಯೂಸ್ ಮಾಡ್ತೀನಿ ನಾನು ಚಿಕನ್ಗೆ, ನೀವು ಬೇಕಾದ್ರೆ ಮಟನ್ಗೆ ಯೂಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಾನು ಚಿಕನ್ ಹೇಗೆ ಗ್ರೇವಿ ಹೇಗೆ ಮಾಡ್ತೀನಿ ಅನ್ನೋದು ನಾನು ಫಸ್ಟೇ ತೋರಿಸಿದ್ದೀನಿ ಒಂದು ವೀಡಿಯೋದಲ್ಲಿ. ಹಾಗಾಗಿ ಇಷ್ಟ ಆದರೆ ನೀವು ಆ ರೀತಿ ಟ್ರೈ ಮಾಡಿ. ಇದು ಯಾಕೋ ತವ ಹಳೇದಾಗ್ಬಿಟ್ಟಿರೋದ್ರಿಂದ ಎದ್ದೇಳ್ತಾ ಇಲ್ಲ, ಹಂಗಾಗಿ ಬೇರೆದು ಇಟ್ಕೊಂಡೆ. ಆಮೇಲೆ ಹೊಸದು ಇಟ್ಕೊಂಡು ಮಾಡೋಣ ಅಂತ ಅಂದ್ಕೊಂಡು ತಗೋತಾಯಿತ್ತು ಅಮ್ಮನೇ. ಹಂಗಾಗಿ ನಾನು ಊ ಆಚೆ ಹೋಗ್ಬೇಕಿತ್ತಲ್ಲ ಅಂದ್ಬಿಟ್ಟು ನಾನು ಇದರಲ್ಲಿ ಅರ್ಜೆಂಟಲ್ಲಿ ಹಾಕ್ಬಿಟ್ಟು ಆಚೆ ಹೋದೆ ನಾನು. ನಮ್ಮ ಮನೇಲಿ ಸ್ವಲ್ಪ ಹೊಸ ಪಾತ್ರೆ ಎಲ್ಲ ಇದ್ದಾವೆ. ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗೇನೆ ಹೊಸ ಪಾತ್ರೆ ಎಲ್ಲ ಮೇಲ್ಗಡೆ ಕಟ್ಟಿಟ್ಟಿದ್ದಾರೆ, ಹಳೆ ಪಾತ್ರೆ ಮಾತ್ರ ಇರೋದು. ನಮ್ಮನೇಲಿ ನೆಂಟರು ಬಂದಾಗ ಮಾತ್ರ ತಗೋತಾರೆ ಅಂತಾರಲ್ಲ, ಹಾಗೆಯೇ ನಮ್ಮನೇಲಿ ನೆಂಟರು ಬಂದಾಗ ಮಾತ್ರ ತಗೋತಾರೆ ಆಚೆ, ಅಲ್ಲಿವರೆಗೂ ತಗೊಳ್ಳಲ್ಲ. ಎಲ್ಲ ಹಳ್ಳಿ ಸೈಡಲ್ಲೂ ಅಷ್ಟೇ, ಹೊಸ ಪಾತ್ರೆ ಏನಿದ್ರು ಯಾರು ಆಚೆಲಿಂದ ಬಂದಾಗ ಮಾತ್ರ, ಇನ್ನು ಮಾಮೂಲಿ ಡೈಲಿ ಯೂಸು ಡೈಲಿ ಯೂಸ್ಗೇನೆ ಕೊಡೋದು ಅಂತ ಅಂದ್ಬಿಟ್ಟು ನಾನು ಇನ್ನೂ ಎಲ್ಲ ಮುಗಿಸ್ದೆ. ಅವ್ರು ಇನ್ನೂ ಬಂದಿರಲಿಲ್ವಲ್ಲ, ಹಾಗಾಗಿ ಗಾಡಿ ಸ್ವಲ್ಪ ಆಚೆ ನಿಲ್ಲಿಸ್ಬೇಕಿತ್ತು. ಯಾಕಪ್ಪ ಅಂದರೆ ಈ ಸ್ಕೂಟಿಲಿ ಇದು ಕಡ್ಜ ಬರುತ್ತಲ್ಲ, ಅದು ಬಂದು ಬಂದಲ್ಲಿ ಕೂರೋದ್ಕೂ ಅಲ್ಲಿ ಸೀಟ್ ಅಂಡಿಲಿ ಗೂಡು ಕಟ್ಬಿಟ್ಟಿದೆ. ಅದು ನಾನು ಇಬ್ಬರು ಮಕ್ಳಿಗೆ ಕಚ್ಬಿಟ್ಟಿತ್ತು ಅಂದ್ಬಿಟ್ಟು ಸ್ವಲ್ಪ ಇವತ್ತು ಬಿಸ್ಲಿಗೆ ನಿಲ್ಸಿದ್ದೀನಿ ಅದನ್ನ. ಇನ್ನು ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದೆ ಒಳಗಡೆ. ಅಂದರೆ ಸುಮಂತ್ ಅವರು ಹಳಸ್ನೆಣ್ಣು ಕುಯ್ಯಿ ಅಂತ ಅಂತಿದ್ರು ಇಬ್ಬರೂ. ಹಂಗಾಗಿ ಕುಯ್ಯೋಣ ಬನ್ನಿ, ಏನು ಮಾಡ್ತಾರೆ ನೋಡೋಣ.
ನೀನು ಗಂಡು ಮುಷ್ಟಾಡೆ ಕೊಡ್ತದ.
ಟ್ರೇ ಗೀಗಳು ಹಳೇವಿದ್ರೆ ಆಯ್ತಪ್ಪ.
ನಮ್ಮ ಅಪ್ಪಗೆ ಬರೀ ಟ್ರೈ ಟ್ರೈ ತಗೊಂಡು ಯಾವ ಮೂಲಕ ತುಂಬ್ಕಂದ್ಯಪ್ಪ ಎಲ್ಲನೂ.
ಅವತ್ತಂದ್ರೆ ಇಂಥವು ತರಬೇಕು. ಈ ಈ ಕೊಟ್ಲೆಲ್ಲ ಕೊಟ್ಟು ಮನೆ ಹೊಸ ಕೊಟ್ಟವಳಲ್ಲ, ಇಂಥಲ್ಲ ಎಲ್ಲ ಕೊಟ್ಟು ಕಳಿಸ್ತದ.
ಏನ ಏನ
ಐದು ಗಾಡಿ ಸಾಮಾನು ತುಂಬಿದೆ.
ಅಲ್ಲೇ ಅದಲ್ಲ.
ಹ್ಞೂ, ಅಂತ ಅಂತ ಕೊಟ್ಟು ಕಳಿಸ್ಬೇಕು. ಹಂಗಂತೇಳು ಅಂತೇಳು ಒಂದು ನಾಲ್ಕೈದು ಹಾಕಿ ಕೊಟ್ಟು ಕಳಿಸ್ತಾರೆ. ಬೋರ್ಡಲ್ಲಿ ಯಾರು ಬಂದರು? ಕಾರ್ತಿ ಬಂದನು, ಯಾರು ಬಂದನು, ಇನ್ನು ಬೇರೆ ಯಾರು ಬಂದರು? ಹಿಂಗೆ.
ಹಳಸಿನ ತಿನ್ಕೊಂಡು ನಾವು ಈ ಕಡೆ ಮನೆ ಹತ್ರ ಬರ್ತಿದ್ವಿ. ಯಾಕಪ್ಪ ಅಂತಂದರೆ ಸ್ವಲ್ಪ ಗಿಡ ತಂದಿದ್ದೆ ಅಂತ ಹೇಳಿದ್ನಲ್ಲ ನಾನು, ಗಿಡ ನೆಟ್ಟಿರಲಿಲ್ವಲ್ಲ, ಹಂಗಾಗಿ ಆ ಗಿಡ ನೆಡೋಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಇಲ್ಲೊಂದು ನನ್ನ ಮಗ ಗಿಡ ಬೇರೆ ತೊಗೊಂಡು ಹೋಗ್ತಿದ್ದಾನೆ. ಸುಮಂತ್ ಅವ್ರಿಗೆ ರೇಷ್ಮೆ ಕಡೆಯಿಂದ ಕೊಟ್ಟಿದ್ರಂತೆ. ಹಂಗಾಗಿ ಅಪ್ಪ ಸುಮಂತ್ ಎಲ್ಲ ಹೊರಟ್ವಿ. ಇನ್ನು ಅದು ಮುಗಿಸ್ಕೊಂಡು ಬಂದ ತಕ್ಷಣ ಸೋಫಾ ಸೆಟ್ ಕೂಡ ಬಂತು. ನೋಡಿ ತೋರಿಸ್ತೀನಿ. ಸ್ವಲ್ಪ ಸೋಫಾ ಸೆಟ್ಟು ಸ್ವಲ್ಪ ಕ್ಲಿಯರ್ ಇರಲ್ಲ, ಆದರೂ ಫೋಟೋ ಕೂಡ ಅಪ್ಲೋಡ್ ಮಾಡ್ತೀನಿ ನಾನು. ಹಾಗಾಗಿ ನೋಡಿ ಇದೇ ರೀತಿ ಈ ಅಮೌಂಟ್ ಬಂದು ನಲ್ವತ್ತು ಸಾವಿರ ಸೋಫಾ ಸೆಟ್ಟು. ಇನ್ನು ನಮ್ಮ ಮನೆಗೂ ಕೂಡ ತೊಗೋಬೇಕು, ಆದರೆ ನಮ್ಮ ಮಕ್ಕಳು ಸ್ವಲ್ಪ ದೊಡ್ಡವರಾಗಲಿ ಅಂತ. ನನ್ನ ಮಕ್ಕಳು ಈಗಲೇ ಬಿಡಲ್ಲ, ಅದು ನೀರೆಲ್ಲ ಒಯ್ತಾರೆ ಸೋಫಾ ಸೆಟ್ ಮೇಲೆ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡವರಾದ ತಕ್ಷಣ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದೀನಿ ಆಗಿದ್ದೀನಿ. ಇದು ಸ್ವಲ್ಪ ಅಲ್ಲಿ ನೀಟಾಗಿ ಕಾಣ್ತಾ ಇಲ್ಲ, ಹಂಗಾಗಿ ಫೋಟೋ ಕೂಡ ತೋರಿಸ್ತೀನಿ. ನಾನು ಹೇಳಿದ್ನಲ್ಲ ಸೋಫಾ ಸೆಟ್ ಇದೇ ಥರನೇ ಬರೋದು, ಇದು ಎಲ್ ಶೇಪ್ ಬಂದಿದೆ. ಹಂಗಾಗಿ ಇದಕ್ಕೆ ನಲ್ವತ್ತು ಸಾವಿರ ಅಂತೆ. ಇದು ಇದೇ ಕಲರ್ ಇದೇ ಥರ ಬೇಕು ಅಂತ ಅವ್ರು ಕೇಳಿದರು. ಹಂಗಾಗಿ ಅವ್ರು ಹಾಕಿ ಕೊಟ್ಟು ಕಳಿಸಿದ್ವಿ ಬೆಂಗಳೂರಿಗೆ. ಇನ್ನು ನಾನು ಕೂಡ ಅವರೆಲ್ಲ ಹೊರಟ್ರಲ್ಲ, ನಾನು ದೇವ್ರ ಪೂಜೆ ಮಾಡಿರಲಿಲ್ಲ ಇವತ್ತು. ಹಾಗಾಗಿ ಪೂಜೆ ಎಲ್ಲನೂ ಮಾಡಿಬಿಟ್ಟು ಇನ್ನು ಮಕ್ಳ ಜೊತೆ ಫ್ರೀ ಅಲ್ಲ ಇವತ್ತು, ಫ್ರೀಯಾಗಿ ಆಟ ಆಡೋಣ ಅಂದ್ಬಿಟ್ಟು ಅಪ್ಪ ಅಮ್ಮ ಇಬ್ಬರು ಕೂಡ ಬೆಂಗಳೂರಿಗೆ ಹೋದರು. ಇನ್ನು ನಾನು ನನ್ನ ಮಕ್ ನಾನು ನನ್ನ ಮಕ್ಕಳು ಅಜ್ಜಿ ಮತ್ತು ಸುಮಂತ್ ಅವ್ರು ಎಷ್ಟು ಐದು ಜನ ಇದ್ದೀವಿ ನಾವು. ಇನ್ನು ಇವರು ಕೂಡ ಅವ್ರು ಇಲ್ವಲ್ಲ, ನನ್ನೇ ಇಟ್ಕೊಂಡಿದ್ದಾರೆ. ಈಗ ಏನೂ ಮಾಡೋಕ್ಕಾಗಲ್ಲ, ಈ ಮಕ್ಳ ಜೊತೆ ಆಟ ಆಡ್ಕೊಂಡು ನಿಮ್ಮನ್ನ ಟೈಮ್ ಸ್ಪೆಂಡ್ ಮಾಡೋದೆ. ನನ್ನ ವೀಡಿಯೋ ನೋಡಿದವ್ರಿಗೆಲ್ಲ thank you so much friends.